ದುರುಪಯೋಗ ಮಾಡ್ಕೊಳ್ಳೋ ಜಮೀರ್ ಅಹಮದ್ ಖಾನ್ ಅಂತಂದ್ರೆ ಏನ್ ಎಲ್ಲ ನಂದ, ಎಲ್ಲ ನಂದ, ಎಲ್ಲ ನಂದ, ಇವ್ರ ಅಪ್ಪನ ಆಸ್ತಿ ಏನ್ರಿ ಇದು? ಅಧಿಕಾರಿಗಳ ದುರುಪಯೋಗದ ಅಧಿಕಾರಿಗಳನ್ನ ಯಾವ ರೀತಿ ದುರುಪಯೋಗ ಮಾಡ್ಕೊಳ್ಳೋ ಜಮೀರ್ ಅಹಮದ್ ಖಾನ್ ಅಂತಂದ್ರೆ ಎಲ್ಲದರ ಮೇಲೆ ಹಿಡಿತವನ್ನ ಸಾಧಿಸಿದ. ಅವನಿಗೆ ಏನಾಗ್ಯದ? ಸಚಿವ ಸ್ಥಾನ ಕೊಟ್ಟಾರು. ಸಚಿವ ಸ್ಥಾನಕ್ಕೆ ಹೆಂಗಂದ್ರೆ ಆರುಗೇಡಿ ಕೈಯಾಗ ಆರ್ ತಾ ಆರ್ತಿ ಕೊಟ್ರ ಆರ್ ತಾಸು ತೆಳಗಟ್ಟಿದ್ರ ಹಂಗ ಅವ್ನಿಗೆ ಆರುಗೇಡಿ ಆಗ್ಬಿಟ್ಟಾರ. ಅವ್ನ ಕೈಯಾಗ ಏನ್ ಕೊಟ್ಟ? ಏನ್ ಎಲ್ಲ ನಂದ, ಎಲ್ಲ ನಂದ, ಎಲ್ಲ ನಂದ, ಇವ್ರ ಅಪ್ಪನ ಆಸ್ತಿ ಏನ್ರಿ ಇದು ಭಾರತ? ಮಾತಾಡಂಗಿಲ್ಲ, ಹೆಚ್ಚಿಗೆ ಮಾತಾಡಂಗಿಲ್ಲ. ಸರಿ. ಏ ಎಳ್ಕೊಂಬರ್ರಿ ಅವ್ಗೆ. ಎಳ್ಕೊಂಬರ್ರಿ ಅವ್ನ. ಎಲ್ಲ ಜನ ಬರ್ರಿ ಈ ಕಡೆ. ಕೊಡಂತೇನೆ ನಾನು ನೇರವಾಗಿ ಕುಂಡ್ರಂತೇನೆ. ಏನಾದ್ರು ಮಾಡಿ ಆರಕ್ಷಕ ಇಲಾಖೆ ಬಂಧುಗಳಲ್ಲಿ ನಾನು ವಿನಂತಿ ಅದ, ಅವನ ಅರೆಸ್ಟ್ ಮಾಡ್ಲಿಲ್ಲ ಅಂದ್ರೆ ನನ್ನ ಪ್ರತಿಭಟನೆ ಮುಂದುವರಿಯೋದು. ಭಾರತ್ ಮಾತಾ ಕಿ.